ಲೀಲಾವತಿ ಕಾವ್ಯದ ಕರ್ತೃ ನೇಮಿಚಂದ್ರ. ಯಮಕವು ಈ ವರ್ಗಕ್ಕೆ ಸೇರುತ್ತದೆ. ಶಬ್ದಾಲಂಕಾರ. ಕೇಶಿರಾಜನ ತಂದೆ ಸುಮನೋಬಾಣ. ಕೊಡಗು ಭಾಷೆಯು ಈ ವರ್ಗಕ್ಕೆ ಸೇರಿದೆ. ದ್ರಾವಿಡ. ಶೂದ್ರಕ ಕೃತಿಯ ಕರ್ತೃ ಗುಣವರ್ಮ. ಹಳಗನ್ನಡ ಎನ್ನುವುದು ಕನ್ನಡದ ಅವಸ್ಥಾಭೇದ. ಹಲ್ಮಿಡಿ ಶಾಸನದ ಭಾಷೆ ಪೂರ್ವದ ಹಳಗನ್ನಡ. ಚಾವುಂಡರಾಯನ ಪುರಾಣದ ಸಾಹಿತ್ಯ ಪ್ರಕಾರ ಗದ್ಯ. ಕಂದ ಪದ್ಯದ ಮೊದಲ ಚರಣದಲ್ಲಿ 12 ಮಾತ್ರೆಗಳು ಇರುತ್ತವೆ. ಅಲ್ಲಮನ ವಚನಗಳ ಅಂಕಿತ ಗುಹೇಶ್ವರ. ಕನ್ನಡದಲ್ಲಿ ರಗಳೆಯ ಪ್ರಸಿದ್ಧ ಕವಿ ಹರಿಹರ. 4 ಮಾತ್ರೆಯ 4 ಗಣಗಳ ಒಳಗೊಂಡದ್ದು ಪರಿವರ್ಧಿನಿ ಷಟ್ಪದಿ. ಸುಪ್ರಸಿದ್ಧ ಐತಿಹಾಸಿಕ ಕಾದಂಬರಿಕಾರ ತರಾಸು. ಶೃಂಗಾರದ ರಸದ ಭಾವ ರತಿ. ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಎಚ್.ವಿ. ನಂಜುಂಡಯ್ಯ.